ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲ ಗೃಹಲಕ್ಷ್ಮಿಯರಿಗೂ ಕೊನೆಗೂ ಇವತ್ತು ಒಂದು ಗುಡ್ ನ್ಯೂಸ್ ಅಂತೂ ಇದೆ. ನಾವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ಒಳಗೆ gruhalakshmi ಹಣ ಏನಾದರೂ ಬಂದ್ರೆ ನಿಜವಾಗ್ಲೂ ಲಕ್ಕಿ ನೀವು, ಇಲ್ಲ ಅಂದ್ರೆ ಖಂಡಿತ ಕಾಯ್ಬೇಕು ಜಾನ್ವರಿವರೆಗೂ ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲೇ ನಾವು ಡಿಸ್ಕಷನ್ನ ಮಾಡ್ತಾ ಇದ್ವಿ. ಆದ್ರೆ ಈಗ ಒಂದು ಶುಭ ಸುದ್ದಿ ಬಂದಿದೆ. ಎಲ್ಲಾ ಮಹಿಳೆಯರಿಗೂ ಡಿಸೆಂಬರ್ ಅಲ್ಲಿ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ಮಿನಿಸ್ಟರ್ ಸಿದ್ದರಾಮಯ್ಯ ಅವರೇನೆ ನಮ್ಗೆ ತಿಳಿಸಿದ್ದಾರೆ, ಚೀಫ್ ಮಿನಿಸ್ಟರು. ಸೊ ಹಾಗಾದ್ರೆ ಏನಾಗ್ತಾ ಇದೆ ಸದನದಲ್ಲಿ, ಯಾಕೆ ಇಷ್ಟೊಂದು ವಿಚಾರಗಳ ಬಗ್ಗೆ ಈ ಡಿಸ್ಕಷನ್ ಆಗ್ತಾ ಇದೆ ಅಂಡ್ ಎಲ್ಲಿ ತೆಗೆದು ನೋಡಿದ್ರು ಬರೀ ಗೃಹಲಕ್ಷ್ಮಿದೇ ನ್ಯೂಸ್ ಬರ್ತಾ ಇದೆ. ನಮ್ಮ ಮಹಿಳೆಯರಿಗಂತೂ ತುಂಬಾನೇ ಬೇಜಾರಾಗೋಗಿದೆ, ಯಾಕಂದ್ರೆ ಅಮೌಂಟ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡದಿರೋ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡೋಣ. gruhalakshmi ಹಣ, ಇಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ನಮಗೆ ಬರ್ಬೇಕಾಗಿದ್ದಂಥದ್ದು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇವಾಗ ಡಿಲೇ ಆಗ್ತಾ ಬಂತು, ಸರಿನಾ? ಆದ್ರೆ ಮಧ್ಯದಲ್ಲಿ ಎರಡು ಕಂತಿನ ಹಣನ ತೆಗ್ದಿದ್ದಾರೆ, ಅದು ನಿಮಗೆ ಗೊತ್ತಿದೆ. ಫೆಬ್ರವರಿ ಮಾರ್ಚ್ ತಿಂಗಳದು ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಬೆಳಗಾವಿಯ ಚಳಿ ಅಧಿವೇಶನ ನಡೀತಾ ಇದೆ, ಚಳಿಗಾಲದ ಅಧಿವೇಶನ ನಡೀತಾ ಇದೆಯಲ್ಲ, ಇಲ್ಲಿ ಬಹಳಷ್ಟು ಇದರ ಬಗ್ಗೆ ಚರ್ಚೆ ನಡೀತು, ಓಕೆನಾ? ಅಲ್ಲಿ ವಿಪಕ್ಷದವರು ಎತ್ತಿ ಹಿಡಿದ್ರು, ನೀವು ಕೊಟ್ಟಿಲ್ಲ, ಮೋಸ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ದಿನ ಕಾಲಾವಕಾಶನ ತಗೊಂಡು ನಾವು ಕ್ರಾಸ್ ಚೆಕ್ ಮಾಡ್ತೀವಿ, ನನ್ನ ಒಂದು ಇದಕ್ಕೆ ಇದು ಬಂದಿಲ್ಲ, ನನ್ಗೆ ಇದುವರೆಗೂ ಯಾರು ರಿಪೋರ್ಟ್ ಮಾಡಿಲ್ಲ, ನಾನು ಚೆಕ್ ಮಾಡ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಟೈಮ್ ಕೂಡ ತಗೊಂಡಿದ್ದೀನ. ನೀವೆಲ್ಲರೂ ನೋಡಿದ್ದೀರಾ, ನಾವೆಲ್ಲರೂ ನೋಡಿದೀವಿ ನ್ಯೂಸ್ಗಳಲ್ಲೂ. ಅದಾದ್ಮೇಲೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅವ್ರು ಏನ್ ಹೇಳಿದ್ರು ಅಂದ್ರೆ, ಹೌದು ಮಿಸ್ ಆಗಿದೆ, ಇದನ್ನ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ರು. ಆದ್ರೆ ಇಲ್ಲಿ ಏನಾಯ್ತು, ಇವರು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವಾಗ ಏನಾಗುತ್ತೆ ಗೊತ್ತಾ, ಇವ್ರು ಕೊಡ್ತೀನಿ ಅಂತ ಹೇಳ್ಬಿಡ್ತಾರೆ, ಆದ್ರೆ ಯಾವಾಗ ಕೊಡ್ತಾರೆ, ಯಾವ ಕಂತಿನ ಹಣನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಪ್ರಶ್ನೆ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ಳುತ್ತಿಲ್ಲ. ಒಂದು ವಿಪಕ್ಷದವ್ರು ಏನ್ ಮಾಡಿದ್ರು, ಇವ್ರನ್ನ ಅತಿ ಹೆಚ್ಚು ಕೆಣಕೋದಿಕ್ಕೆ ಶುರು ಮಾಡಿದ್ರು. ಅಫ್ಕೋರ್ಸ್ ಇವಾಗ ನೋಡಿ, ಒಬ್ರು ಕೊಡ್ತೀನಿ ಅಂತ ಹೇಳದ್ಮೇಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ಆಗಿರ್ಬೋದು, ಇದು ಪೊಲಿಟಿಕ್ಸ್ ಅಂತಲ್ಲ, ನಾವು ಮನುಷ್ಯರಾಗಿರೋ ಇವತ್ತು ನಾಳೆ ಏನೋ ಒಂದು ಏ ಒಂದ್ ಬಾಪ ನಾಳೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿರ್ತೀನಿ, ನಾಡಿದ್ ಬಂದ್ಮೇಲೆ ಇಲ್ಲ ನಾನು ಕೊಡಲ್ಲ, ನಾಳಿದ್ ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಕಳಿಸ್ತೀನಿ. ಹೆಂಗಾಗತ್ತೆ ಅವಾಗ ಜನ ನಮ್ಮನ್ನ ಆಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಇದೇ ತರನೇ ಪೊಲಿಟಿಕ್ಸ್ ಅಲ್ಲೂ ನಡೀತಾ ಇರೋದು. ಸೊ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಕೊಂಬರ್ತೀರಾ, ಬಟ್ ಯಾವಾಗ ಕೊಡ್ತೀರಾ ಅಂತ ಹೇಳ್ಬಿಟ್ಟು ತುಂಬಾನೇ ಕೆಣಕಿದ್ದಾರೆ. ಹಾಗಾಗಿ ಈಗ ಏನು ಡಿಸೈಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಓಪನ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇದು ನಿಮ್ಗೆ ಸ್ಪೀಕರ್ ಮುಂದೆ ಕೊಟ್ಟಿರೋದು, ಮೀಡಿಯಾಗಳ ಮುಂದೆ ಎಲ್ಲ ಕೊಟ್ಟಿರೋದು. ಓಪನ್ ಒಂದು ಮೀಟಿಂಗ್ ನಡೆಯುತ್ತೆ, ಇದು ವರ್ಷ ವರ್ಷ ನಡೆಯುತ್ತೆ ಮೀಟಿಂಗು. ಅಂದ್ರೆ ಏನಾಗ್ತಾ ಇದೆ ಈ ವರ್ಷದಲ್ಲಿ, ಏನೇನೆಲ್ಲ ಬೆಳವಣಿಗೆ ಮಾಡಿದೀರಾ, ಅಥವಾ ಯಾವ್ಯಾದ್ರ ಬಗ್ಗೆ ನಾವು ಮಾತಾಡ್ಬೇಕು, ನೆಕ್ಸ್ಟ್ ಯಾವ್ದ್ರ ಬಗ್ಗೆ ಫಂಡ್ ರೈಸ್ ಮಾಡ್ಬೇಕು, ಹೊಸ ಕಾರ್ಯಗಳನ್ನ ಏನಾದ್ರು ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದಷ್ಟು ಮೀಟಿಂಗ್ಗಳು ನಡೀತವೆ. ಈ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಗಿರೋದು, ಅಲ್ಲಿ ಅವರು ಉತ್ತರನ ಕೊಡಬೇಕು ಸ್ಪೀಕರ್ ಮುಂದೆ. ಈ ಸ್ಪೀಕರ್ ಮುಂದೆ ಹೇಳ್ಬಿಟ್ಟು ನಾಳೆ ಕೊಟ್ಟಿಲ್ಲ ಅಂತ ಅಂದ್ರೆ ಇದು ಅವರಿಗೆ ತೊಂದರೆ ತಗೊಂಡ್ ಬರುತ್ತೆ. Because ಒಂದು ರೂಲ್ಸ್ ಅನ್ನೋದಿರುತ್ತೆ ಗೌರ್ಮೆಂಟ್ ಅಲ್ಲಿ.
ನೀವು ಮೀಡಿಯಾಗಳ ಮುಂದೆ ಬೇಕಾಬಿಟ್ಟು ಸುಳ್ಳು ಹೇಳ್ಕೊಂಡು ಹ್ಞೂ ನಾಳೆ ನಾಡಿದ್ದು ಅಂತ ಹೇಳಿ ನೀವೇನಾದ್ರೂ ಮಾಡ್ಬೋದು. ಬಟ್ ಸದನದ ಒಳಗಡೆ ಕೂತ್ಕೊಂಡಾಗ ಸ್ಪೀಕರ್ ಮುಂದೆ ನೀವು ಸುಳ್ಳು ಹೇಳಕ್ಕಾಗಲ್ಲ. ನೀವು ಏನಂತ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಾ ಪ್ರತಿಯೊಂದು ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಆ್ಯಂಡ್ ಅದನ್ನ ಅವ್ರು ನೋಟ್ ಮಾಡ್ಕೊಂತಾರೆ. ಇವತ್ತು ಹೇಳಿರೋ ಟೈಮಿಗೆ ಅವ್ರು ಕೊಟ್ಟಿಲ್ಲ ಅಂತಂದ್ರೆ ಇವ್ರಿಗೆ ಪೆನಾಲ್ಟಿ ಬೀಳುತ್ತೆ ಸರ್ಕಾರಕ್ಕೆ. ಹಾಗಾಗಿ ಇವಾಗ ಹೇಳಿರೋ ಮಾತನ್ನ ನಡೆಸಬೇಕಾಗಿರುವಂತ ಸರ್ಕಾರ ಈಗೇನಾದ್ರೂ ಮತ್ತೆ ಎಡವುದು ಅಂತ ಅಂದ್ರೆ ಎಡವುದ್ರೆ ಖಂಡಿತ ಸರ್ಕಾರನೇ ಇದಕ್ಕೆ ತೊಂದರೆಗೆ ಇದಾಗೋದು, ತೊಂದರೆಗೆ ಸಿಕ್ಕೊಳ್ಳೋದು. ಸೊ ಈಗ ಡಿಸೆಂಬರ್ ಹದಿನಾರನೇ ತಾರೀಕು ಇಪ್ಪತ್ತ್ ಮೂರನೇ ಕಂತಿನ ಹಣನ ನಾವು ರಿಲೀಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಫಸ್ಟಿಗೆ ಕೊಟ್ಟಿದ್ದಾರೆ. ಡಿಸೆಂಬರ್ ಹದಿನಾರನೇ ತಾರೀಕು ನಾವು ಇಪ್ಪತ್ತ್ ಮೂರನೇ ಕಂತಿನ ಹಣನ ಆಲ್ರೆಡಿ ರಿಲೀಸ್ ಮಾಡಿದೀವಿ ಅಂತ ಹೇಳಿದ್ದಾರೆ. ರಿಲೀಸ್ ಮಾಡಿದ್ದಾರೆ, ಬಟ್ ಇನ್ನ ಯಾರ ಖಾತೆಗೂ ಜಮಾ ಆಗಿಲ್ಲ ಅನ್ನೋದು ಮಾತ್ರ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. Because ಇಷ್ಟೊತ್ತಿಗಾಗ್ಲೇ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಂದಿದ್ರೆ ಯಾರಿಗೂ ಇಷ್ಟೊಂದು ಡೌಟ್ಗಳಿರ್ತಿರ್ಲಿಲ್ಲ ಅಥವಾ ಇಷ್ಟೊಂದು ಕ್ಲಾರಿಫೈ ಕೊಡುವಂತ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇದಾದ್ಮೇಲೆ ಈಗ ಏನ್ ಹೇಳಿದ್ದಾರೆ, ಇನ್ನೂ ಅಕ್ಟೋ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ದುಡ್ಡು ಬಾಕಿ ಇದೆ, ಇದ್ರ ಜೊತೆಗೆ ಇನ್ನ ಹಳೇದು ಎರಡು ಕಂತಿನ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಡಿಸೆಂಬರ್ ಹದಿನಾರನೇ ತಾರೀಕು ಇಪ್ಪತ್ತ್ ಮೂರನೇ ಕಂತಿನ ಹಣ ರಿಲೀಸ್ ಮಾಡೋದಕ್ಕೆ ಇವರು ಇಂಟೆಂಟ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಬರೋದಕ್ಕೆ ಶುರು ಆಗ್ಬೇಕಿತ್ತು. ಯಾಕಂದ್ರೆ ಯಾವ್ದು ರಜೆಗಳಿಲ್ಲ, ಗೌರ್ಮೆಂಟ್ ಹಾಲಿಡೇಗಳಿಲ್ಲ, ಏನೂ ಇಲ್ಲ. ಸಂಡೇ ಒಂದು ಬಿಟ್ಟಾಕಿ ಸ್ಯಾಟರ್ಡೇನೂ ಬಿಟ್ಟಾಕಿ ಹೋಗ್ಲಿ, ಬಟ್ ಇಷ್ಟೊಂದು ವರ್ಕಿಂಗ್ ಡೇಸ್ ಇದ್ದಾಗ ಇಷ್ಟೊಂದು ಡಿಲೇ ಆಗೋದು ಯಾಕೆ? ಬಹುಶೇಕಡ ಇವರು ಪ್ರೋಸೆಸ್ನ ಶುರು ಮಾಡಿದ್ದಾರೆ. ನಮ್ಮ ಪ್ರಕಾರ ಅಥವಾ ಸರ್ಕಾರದ ಪ್ರಕಾರ ಮುಂದಿನ ವಾರ ನಿಮಗೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಭರವಸೆ ಇದೆ ಅಂತ ಅನಿಸ್ತಾ ಇದೆ. Because ಹೇಳದ್ನಲ್ಲ, ಮೀಡಿಯಾಗಳ ಮುಂದೆ ಮಾತಾಡೋದು ಬೇರೆ, ಸ್ಪೀಕರ್ಗಳ ಮುಂದೆ ಮಾತಾಡೋದೇ ಬೇರೆ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ನಾವು ಜಮಾ ಶುರು ಮಾಡಿದೀವಿ. ಫಸ್ಟು ಈ ವರ್ಷದಲ್ಲಿ ಇಪ್ಪತ್ತ್ ಮೂರನೇ ಕಂತಿನ ಹಣ ಮಾತ್ರ, ಇವಾಗ ಎಂಡಲ್ಲಿ ಇದೀವಿ ಹಾಗಾಗಿ ಹೇಳಿದ್ದು. ಸೊ ಕ್ಲಿಯರ್ ಮಾಡ್ಬಿಡ್ತೀವಿ ಇಪ್ಪತ್ತ್ ಮೂರನೇ ಕಂತಿನ ಹಣನ, ಮಿಕ್ಕಿದನ್ನ ನಾವು ಜಾನ್ವರಿಯಲ್ಲಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇವಾಗ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಮೂರು ತಿಂಗಳು ಹಣ ಪ್ಲಸ್ ಹಳೇದು ಎರಡು ತಿಂಗಳು ಹಣ, ಐದು ತಿಂಗಳ ಬಾಕಿ ಹಣನ gruhalakshmi ಇಟ್ಕೊಂಡಿದ್ದಾರೆ. ಎಲ್ಲ ಮಿಕ್ಸ್. ಇವಾಗ ಈಗ ನಾವು ನೋಡ್ತಾ ಇದೀವಿ ಇಪ್ಪತ್ತ್ ಮೂರನೇ ಕಂತಿನ ಹಣ. ಹಾಗಾದ್ರೆ ನವೆಂಬರ್ ಮಾರ್ಚ್ ಸಾರಿ ಫೆಬ್ರವರಿ ಮಾರ್ಚ್ದು ಎಷ್ಟೇ ಕಂತಿನ ಹಣ ಅಂತಾನೆ ಕೆಲವು ಜನಕ್ಕೆ ಮಿಸ್ ಆಗ್ಬಿಟ್ಟಿರುತ್ತೆ, ಎಷ್ಟೇ ಕಂತಿನ ಹಣ ಬಂದಿಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಕನ್ಫ್ಯೂಷನ್ ಸ್ಟೇಟ್ ನ ಕ್ರಿಯೇಟ್ ಮಾಡಿರೋ ಕಾರಣ ಇಷ್ಟೊಂದು ಗೊಂದಲ ಆಗ್ತಾ ಇರೋದು. ಸೊ ಬಹುಶೇಕಡ ನಿಮ್ಗೆ ಮುಂದಿನ ವಾರ gruhalakshmi ಹಣ ಇಪ್ಪತ್ತ್ ಮೂರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದು ಸೇರುತ್ತೆ ಅಂತ ಭರವಸೆ ಇದೆ. ಕಾದ್ ನೋಡೋಣ, ಇದೇ ಭರವಸೆ ಇಟ್ಕೊಂಡು ನೋಡೋಣ ಹೇಗಾಗುತ್ತೆ ಅಂತಾನೂ ಕೂಡ. Because ಹೇಳಿರೋ ಹಾಗೆ ನಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ penalty end of the day ಅವ್ರಿಗೇನೆ, ನಮಗೂ ಸಂಬಂಧ ಇಲ್ಲ, ಅದು ಯಾರಿಗೂ ಸಂಬಂಧ ಇಲ್ಲ. ಅವ್ರವ್ರು ಸುಳ್ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ರೆ ಅವ್ರವರೇ ಒಡ್ಸ್ಕೊಂತಾರೆ ಅಷ್ಟೇನೆ, ಇನ್ನೇನು ಆಗೋದಿಲ್ಲ. ಸೊ ಕಾದ್ ನೋಡೋಣ. ಈ ವಾರದವರೆಗೂ ಇಷ್ಟು ದಿನನ ಕಾದಿದೀವಿ. Because ನಾನು ಹೇಳ್ದೆ ಬಂದ್ರೆ ಗ್ಯಾರಂಟಿ ಇಪ್ಪತ್ತೈದನೇ ತಾರೀಕಿನ ಒಳಗಡೆ, ಇಲ್ಲಾಂದ್ರೆ ಬರಲ್ಲ, ನ್ಯೂ ಇಯರ್ ಅಂದ್ಬಿಟ್ಟು ಎಲ್ಲ ಲಾಂಗ್ ಲೀವ್ನ ತಗೊಂಡು ಹೊಟ್ಟೋಗ್ತಾರೆ ಅದು ಇದು ಅಂತ ಹೇಳ್ಬಿಟ್ಟು. ನಾವುಗಳು ಹೇಳ್ಬೋದು ನಮಗೆ ಹೊಸ ವರ್ಷ, ನಮಗೆ ಇನ್ನೂ ಯುಗಾದಿ ಹಬ್ಬಕ್ಕೆ ಅಂತ. ಬಟ್ ಆದ್ರೆ ಆ ಥರ ಇಲ್ವಲ್ಲ, ಎಲ್ಲರೂ ಟ್ರಾವೆಲ್ ಮಾಡ್ತಾರೆ. ಇವಾಗ ಒಂದು ಡೆಸ್ಟಿನೇಷನ್ ನ್ಯೂ ಇಯರ್ಗಳನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊತಾ ಇರ್ತಾರೆ. ಸೊ ಎಲ್ಲ ಕ್ಯಾಲೆಂಡರ್ ವೈಸು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋರು ತುಂಬಾ ಜನ ಇರ್ತಾರೆ. ಇವಾಗ ಎಸ್ಪೆಷಲಿ ಬ್ಯಾಂಕಲ್ಲಿ ವರ್ಕ್ ಮಾಡೋರಾಗಿರ್ಬೋದು, I T B T work ಮಾಡೋರಾಗಿರ್ಬೋದು, government ಕೆಲಸದಲ್ಲಿರೋರು enjoy ಮಾಡೋದಕ್ಕೆ ನೋಡ್ತಾರೆ. ಹಾಗಾಗಿ ಏನು ಮಾಡ್ತಾರೆ, ಎಲ್ಲ ರಜಾ ಹಾಕ್ಬಿಟ್ಟು ಲಾಂಗ್ ವೀಕೆಂಡ್ನ ತಗೊಂಡು ಹೊಟ್ಟೋಗ್ಬಿಡ್ತಾರೆ. ಅವಾಗ ನಮಗೆ ಹಣ ಬರೋದು ತೊಂದರೆ ಆಗುತ್ತೆ. ಹಾಗಾಗಿ ನಾನು ಹೇಳಿ ಹೇಳ್ತಾ ಇದ್ದಿದ್ದು ನಿಮಗೆ ಟ್ವೆಂಟಿ ಫಿಫ್ತ್ ಅಂದರೆ ಕ್ರಿಸ್ಮಸ್ ಒಳಗೆ ಬಂದರೆ ಬಂದಂಗೆ, ಇಲ್ಲ ಅಂದರೆ ಡಿಲೇ ಆಗುತ್ತಿದ್ದು ಅಂತ ಹೇಳ್ಬಿಟ್ಟು. ಸೊ ಕಾದ್ ನೋಡೋಣ, ಇನ್ನು ಒಂದು ವಾರ ಅಷ್ಟೇನೆ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. gruhalakshmi ಹಣ ಇಪ್ಪತ್ತ್ಮೂರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ಏನಾದರೂ ಬರ್ತಾ ಇದ್ರೆ, ಜಮಾ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಯಾವ ಜಿಲ್ಲೆಯವರು ನಿಮ್ಗೆ ಯಾವತ್ತು ಬಂತು ಅಂತ ಹೇಳ್ಬಿಟ್ಟು ನೋಡೋಣ. ಆ ಭರವಸೆ ಮೇಲಾದರೂ ನಾವು ಕಾದ್ ನೋಡೋಣ ಎಷ್ಟು ದಿನ ಆಗುತ್ತೆ, ಏನು ಕತೆ ಅಂತ ಹೇಳ್ಬಿಟ್ಟು. ಸೊ ಸದ್ಯದ ಮಟ್ಟದಲ್ಲಿ ಇದು ಒಂದೇನೆ, ಬಾಕಿ ಉಳಿದಿರೋ ಹಣದ ಬಗ್ಗೆ ಜಾನ್ವರಿಯಲ್ಲಿ ಥಿಂಕ್ ಮಾಡ್ತಾರೆ. ಇವಾಗ ಏನಿದ್ರು ಇಪ್ಪತ್ತ್ಮೂರನೇ ಕಂತಿನ ಹಣನ ಕ್ಲಿಯರ್ ಮಾಡ್ತಾರೆ. ಸೊ ಒಂದು ಕಂತಿನ ಹಣ ಈ ತಿಂಗಳೊಳಗಡೆ ನಿಮಗೆ ಕ್ಲಿಯರೆನ್ಸು ಸಿಗುತ್ತೆ. ಸೊ ನೋಡೋಣ, ನೆಕ್ಸ್ಟು ಸೋಮವಾರದ ಮೇಲೆ ಏನಾದರೂ ನಮಗೆ ಈ ಪರ್ಟಿಕ್ಯುಲರ್ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದೀವಿ ಅಥವಾ ಈ ಪರ್ಟಿಕ್ಯುಲರ್ ಜಿಲ್ಲೆಗೆ ನಾವು ಬಿಡ್ತಾ ಇದ್ದೀವಿ ಅಂತ ಯಾರಾದರೂ ಏನಾದರೂ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಲ್ಲಿ, ಅಥವಾ ಈ ರೀತಿ ನಾವು ಡಿ ಬಿ ಟಿ ಮುಖಾಂತರ ಪ್ರೋಸೆಸ್ ಮಾಡಿದೀವಿ. ಯಾಕಂದರೆ gruhalakshmi yojane ಹಣ ನಾಲ್ಕು ಕಂತಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಒಂದಷ್ಟು ಜಿಲ್ಲೆಗಳಿಗೆ ಇಷ್ಟು ಟಾರ್ಗೆಟು, ಒಂದಷ್ಟು ಜಿಲ್ಲೆಗಳಿಗೆ ಇಷ್ಟು ಟಾರ್ಗೆಟು ಅಂತ ಹೇಳಿ ಅದನ್ನು ಸ್ಪ್ಲಿಟ್ ವೈಸ್ ಮಾಡ್ತಾರೆ. ಒಂದೇ ಸಮ ಅಂತೂ ಯಾರು ಹಣನ ಕೊಡೋದಿಲ್ಲ. ಹಾಗಾಗಿ ಕಾದ್ ನೋಡಬೇಕು ನಾವು ಸೋಮವಾರದ ಮೇಲೆ ನಮಗೆ ಏನಾದರೂ ಈ ಒಂದಷ್ಟು ಪರ್ಟಿಕ್ಯುಲರ್ ಜಿಲ್ಲೆಗಳಿಗೆ ಅಮೌಂಟು ಕ್ರೆಡಿಟ್ ಆಗಿದೆಯಾ ಅಂತ ಹೇಳಿ ಕಾದ್ ನೋಡಿದ್ರೆ ನಮಗೆ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟು ನಿಮ್ಮ ಒಂದು ಕಮೆಂಟ್ಸು ತುಂಬ ಇಂಪಾರ್ಟೆಂಟ್, ಬಂದಿದೆಯಾ ಬಂದಿಲ್ವಾ ಅನ್ನೋದು. Because ಪ್ರತಿ ಸತಿನೂ ಅಫ್ಕೋರ್ಸ್ ನನಗೆ ಗೊತ್ತಿಗೆ ಬಂದಿಲ್ಲ ಅಂತಾನೆ ಹಾಕ್ತಾರೆ. ಬಟ್ ಈಗ ಡಿಸೆಂಬರ್ ಹದಿನಾರನೇ ತಾರೀಕೆ ಅಮೌಂಟ್ನ ಇವರು ಅಕೌಂಟಿಗೆ ಹಾಕ್ಬಿಟ್ಟಿದ್ದಾರೆ, ಡಿ ಬಿ ಟಿಗಿಂದ ನಮ್ಮ ಖಾತೆಗೆ ಬರ್ಬೇಕು ಅಷ್ಟೇ ಪೆಂಡಿಂಗ್ ಇರೋದು ಅಂತ ಹೇಳಿದಾಗ ಯಾರಿಗಾದ್ರೂ ಸಣ್ಣ ಪುಟ್ಟ ಬಂದಿದ್ರು ಬಂದಿರಬಹುದು ಅನ್ನೋ ಒಂದು ಅನಿಸಿಕೆನೂ ಇದೆ. ಹಾಗಾಗಿ ಹೇಳ್ತಿರೋದು, ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ಏನೇ ಅಪ್ಡೇಟ್ಸ್ ಇದ್ರು ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆರಾಮಾಗಿರಿ, ಶಾಂತಿಯಾಗಿರಿ. ಈ ತಿಂಗಳು ನಿಮ್ಗೆ ಒಂದು ಕಂತಿನ ಹಣ ಅಂತ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಸಿಗುತ್ತೆ. ಸೊ ಇದು ಗೃಹಲಕ್ಷ್ಮಿಯ ಒಂದು ಕರೆಂಟ್ ಅಪ್ಡೇಟು. ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ, ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.